Hello friends, welcome back to my YouTube channel SihiNenapu kannada vlogs. Zipline ಗೇಮ್ನ ಆಡಿ ನಾವು ಜಲಪಾತನ ನೋಡೋಕೆ ಹೋದ್ವಿ. ಟಿಕೆಟ್ ಬಂದ್ಬಿಟ್ಟು ಇಲ್ಲಿ ಟ್ವೆಂಟಿ ರುಪೀಸ್ ತೊಗೊತಾರೆ. ಫಸ್ಟಿಂದನೇ ಸ್ಟೆಪ್ಗಳಿದ್ದಾವೆ, ಜಲಪಾತ ಸಿಗೋ ತನಕ ಫುಲ್ ಸ್ಟೆಪ್ಪೇ ಇದೆ. ನೋಡೋ ಅಂಥದ್ದು ಯಾವುದೇ ರೀತಿಯಲ್ಲಿ ಪ್ಲೇಸ್ ಇಲ್ಲ ಜಲಪಾತದ ಒಳಗಡೆ, ಜಲಪಾತ ಮಾತ್ರ ಇರೋದು ನೋಡೋಕ್ಕೆ. ಸೊ ಅಲ್ಲಿಂದ ನಟರಾಜ ಸರ್ವಿಸು ನಡ್ಕೊಂಡು ಹೋಗ್ತಾ ಇರಬೇಕು, ಬರೀ ಸ್ಟೆಪ್ಗಳಿದ್ದಾವೆ. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಟಚ್ ಮಾಡಿ. ಯಾಕೆ ಅಂದರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ವೀಡಿಯೋಗೊಂದು ಲೈಕ್ ಮಾಡಿ. ರಾಜ ಸೀಟ್ ಥರ ಒಳಗಡೆ ಗೇಮ್ ಎಲ್ಲ ಇರುತ್ತೆ ಅಂತ ಅಂದ್ಕೊಂಡ್ವಿ, ಏನೂ ಇಲ್ಲ. ಜಲಪಾತ ಸಿಗೋ ತನಕ ಇದೇ ರೀತಿ ಉದ್ದಕ್ಕೆ ಮೆಟ್ಲಿದೆ. ನನಗೆ ಬೇಜಾರಾಗಿದೆ ಏನಂದರೆ, ಅಲ್ಲಿ ಬರ್ತಿದ್ದ ಎಲ್ಲ ಪ್ರವಾಸಿಗಳು ತಿಂದು ಬಿಸಾಕಿದಂಥ chips cover, biscuit cover, dustbin ಇದ್ದರೂ ಕೂಡ ಅದ್ರೊಳಗಡೆ ಹಾಕ್ತಾನೇ. ಅಕ್ಕಪಕ್ಕದಲ್ಲಿ ಎಷ್ಟು ಗಲೀಜಾಗಿ ಬಿಸಾಕಿದ್ರು. ಮತ್ತು ಎಲ್ಲ ಪಾನ್ ಪರಾಗ್ ತಿಂದು ಉಗ್ದಿರೋ ಕಲೆಗಳು ತುಂಬ ಅಂದರೆ ತುಂಬ ಗಲೀಜಾಗಿತ್ತು. ನೋಡ್ತಿದ್ದಂಗೆ ಜಲಪಾತ ಸಿಕ್ಬಿಡ್ತು. ಜನ ಅಲ್ಲಿ ಸ್ವಲ್ಪ ಜಾಸ್ತಿನೇ ಇದ್ದರು, ಆದರೆ ಗಲೀಜು ಮಾತ್ರ ಹೇಳೋಕ್ಕಾಗಲ್ಲ, ತುಂಬಾ ಇತ್ತು. ಪರಿಸರನ ನಾವು ಕಾಪಾಡಬೇಕು, ಆವಾಗಲೇ ತಾನೇ ನಮ್ಮ ಮುಂದಿನ ಪೀಳಿಗೆಗೆ ಪರಿಸರನ ನಾವು ಉತ್ತಮವಾಗಿ ಕೊಡೋಕ್ಕಾಗೋದು. ಈ ರೀತಿ ಹಾಳು ಮಾಡೋದು ತಪ್ಪು. ಡಸ್ಟ್ಬಿನ್ ಇದ್ದರೂ ಕೂಡ ಪಕ್ಕದಲ್ಲಿ ಎಲ್ಲ ಬಿಸಾಕ್ಬಿಟ್ಟು ಹೋಗ್ತಾರೆ, ವಾಟರ್ ಬಾಟಲ್ ಬಿಸಾಕ್ಬಿಟ್ಟು ಹೋಗ್ತಾರೆ. ಅದು ತುಂಬ ಬೇಜಾರಾಯಿತು. ಜಲಪಾತನ ಇದ್ರ ಮೇಲೆ ಹತ್ತಿದ್ರೆ ತುಂಬ ಹತ್ತಿರದಿಂದ ನೋಡ್ಬೋದು. ತುಂಬ ಜನ ಇರಲಿಲ್ಲ ಮೇಲೆ, ಯಾಕೆ ಅಂದರೆ ಅದು ತುಕ್ಕಿಡ್ದು ತುಂಬ ಶೇಕ್ ಆಗ್ತಿತ್ತು, ಆದ ಕಾರಣ ಎಷ್ಟೊಂದು ಜನ ಇರಲೇ ಇಲ್ಲ. ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹತ್ತಿರದಿಂದ ನೋಡೋಕ್ಕೆ, ನೀರು ಜಾಸ್ತಿ ಇದ್ದಾಗ. ನೀರು ತುಂಬ ಕಡಿಮೆ ಇತ್ತು. ನೀರು ತುಂಬ ಜಾಸ್ತಿ ಹರಿತಿರ್ಬೇಕಾದ್ರೆ ಅಲ್ಲಿ ಏನು ಪಾಚಿ ಥರ ಕಾಣಿಸ್ತಿದೆ, ಅಷ್ಟು ಪೂರ್ತಿಯಾಗಿ ನೀರು ಹರಿಯುತ್ತಂತೆ. ಮತ್ತು ಇಲ್ಲಿ ಫುಲ್ಲು ತುಂಬಿರುತ್ತೆ, ಜನ ನಿಂತ್ಕೊಂಡು ನೋಡ್ತಿರ್ತಾರಲ್ಲ ಅಲ್ಲಿ ತನಕನೂ ನೀರು ಬರುತ್ತೆ, ಅಷ್ಟು ಜಾಸ್ತಿ ಇರುತ್ತಂತೆ ಮಳೆಗಾಲದಲ್ಲಿ. ನಾವು ಪ್ರಕೃತಿಗೆ ಒಳ್ಳೇದು ಕೊಟ್ಟರೆ ಅದು ನಮ್ಗೆ ಒಳ್ಳೇದು ಕೊಡುತ್ತೆ, ಕೆಟ್ಟದ್ದು ಕೊಟ್ಟರೆ ನಮ್ಗೆ ಕೆಟ್ಟದ್ದು ಕೊಡುತ್ತೆ. ದಯವಿಟ್ಟು ಯಾರೇ ಈ ರೀತಿ ಪ್ಲೇಸ್ಗಳಿಗೆ ಹೋದ್ರೂ ಆದಷ್ಟು ಕ್ಲೀನಾಗಿ ಇಡೋಕ್ಕೆ ಅಲ್ಲಿ ಪ್ರಯತ್ನ ಪಡಿ. ತಿಂದ್ಬಿಟ್ಟು ಎಲ್ಲಿ ಬೇಕೋ ಅಲ್ಲಿ ಬಿಸಾಕೋದು, ಎಲ್ಲಿ ಬೇಕೋ ಅಲ್ಲಿ ಉಗಿಯೋದು, ಮರದ ಮೇಲೆ ಹೆಸರುಗಳನ್ನ ಕೆತ್ಬಿಟ್ಟು ಬರೋದು, ರೆಂಬೆಗಳನ್ನ ಮುರ್ಕೊಂಡು ಅಲ್ಲಿ ನೆಲಕ್ಕೆಲ್ಲ ಒಡ್ಕೊಂಡು ಹೋಗೋಕ್ಕೆ ರೆಂಬೆಗಳನ್ನ ಮುರ್ಕೊಂಡು ಮುರ್ಕೊಂಡು ಕೈಯಲ್ಲಿ ಎಷ್ಟೊಂದು ಜನ ಹೋಗ್ತಾಯಿದ್ರು. ತುಂಬ ಬೇಜಾರಾಯಿತು. ಅಲ್ಲೊಂದು ತೂಗೋ ಸೇತುವೆ ಇತ್ತು, ಅದು ಸಂಪೂರ್ಣವಾಗಿ ಹಾಳಾಗಿ ಹೋಗ್ಬಿಟ್ಟಿತ್ತು. ಹಂಗಾಗಿ ಅಲ್ಲಿ ಯಾರು ಹೋಗ್ಬಾರ್ದು ಅಂತ ಗೇಟ್ ಹಾಕಿ ಲಾಕ್ ಮಾಡಿಬಿಟ್ಟಿದ್ರು. ನಾವು ಪರಿಸರದ ಮೇಲೆ ಕೋಪ ಮಾಡಿಕೊಂಡ್ರೆ ಏನೂ ಆಗಲ್ಲ, ಅದೇ ಪರಿಸರ ನಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದ ದಿನ ನಾವೇ ಇರಲ್ಲ. ಈ ರೀತಿ ಜಾಗಕ್ಕೆ ಹೋದಾಗ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸ್ವಚ್ಛತೆನ ಕಾಪಾಡಿದ್ರೆ ಮುಂದೆ ತುಂಬ ಚೆನ್ನಾಗಿರುತ್ತೆ ನಮ್ಮ ಪರಿಸರನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜಲಪಾತ ಮಾತ್ರ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ನೀವು ತುಂಬ ಇಷ್ಟಪಟ್ಟಿದ್ದೀರಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸೂಪರಾಗಿರೋ ಒಂದು ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching.